ಕೆಲಸ ಕಳೆದುಕೊಂಡು ಹೊರಗುತ್ತಿಗೆ ನೊಂದ ಅತಿಥಿ ಉಪನ್ಯಾಸಕರ ಗೋಳು. ಸಾಂಸ್ಕೃತಿಕ ಉದ್ಯಾನವನದಲ್ಲಿ ಧರಣಿ ನಡೆಸಲು ಮನವಿ ನಿರಾಕರಣೆ. ಉನ್ನತ ಶಿಕ್ಷಣ ಇಲಾಖೆಯ ಅಪರ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಕೆ. ಇಂದು ಕೆಲಸ ಕಳೆದುಕೊಂಡ ಹೊರಗುತ್ತಿಗೆ ನೊಂದ ಅತಿಥಿ ಉಪನ್ಯಾಸಕರು, ವಿವಿಧ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಸುಧಾಕರ್ ರವರಿಗೆ ಮನವಿ ಸಲ್ಲಿಸಿ ಬೇಡಿಕೆಗಳನ್ನು ಈಡೇರಿಸಲು ಮನವಿ ಸಲ್ಲಿಸಿದರು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕಾವಧಿಯ ಮಧ್ಯಂತರದಲ್ಲಿ ಹೊರಗೆ ಬಂದಿರುವ ಅತಿಥಿ ಉಪನ್ಯಾಸಕರಿಗೆ ಸೇವಾ ಅನುಭವ ಹಾಗೂ ಗೌರವಧನವನ್ನು ನೀಡಿ ಕನಿಷ್ಠ ಪಕ್ಷ ಬೇರೆ ಸ್ಥಳಗಳಲ್ಲಿ ಖಾಲಿ ಇರುವ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶ ನೀಡುವಂತೆ ಸಚಿವರಲ್ಲಿ ಮನವಿ ಮಾಡಿಕೊಂಡರು.
ಈ ಹೋರಾಟದಲ್ಲಿ ಬಿ ಬಸವರಾಜು, ರೇಣುಕಾ, ಕೊತ್ರೀಶ್, ಮಂಜುಳಾ, ಓಬ್ಲಾರೆಡ್ಡಿ ಹಾಗೂ ನಾರಾಯಣ್, ರಿಜ್ವಾನ್ ಹಾಗೂ ಭಾರ್ಗವಿ, ಧರಣೀಶ್, ತಿಮ್ಮಕ್ಕ ಹಾಗೂ ಗಾಯತ್ರಿರವರು ಉಪಸ್ಥಿತರಿದ್ದರು.
ಸರ್, ಇವತ್ತು ನಾವು ಬೆಂಗಳೂರಿಗೆ ಬಂದಿರೋ ಉದ್ದೇಶ ಏನು ಅಂತಂದರೆ, ಪ್ರತಿ ವರ್ಷದಂತೆ ಆ, ಪ್ರತಿ ವರ್ಷ ಸರ್ಕಾರ ಏನು ಮಾಡ್ತಾ ಇತ್ತು ಅಂದರೆ, ಸ್ಟೇಟ್ ಲೆವೆಲ್ ಮೆರಿಟ್ ಲಿಸ್ಟನ್ನು ಮಾಡಿ ಕೌನ್ಸ್ಲಿಂಗ್ ಮಾಡ್ತಾ ಇತ್ತು. ರ್ಯಾಂಕ್ ಪ್ರಕಾರ ನಮಗೆಲ್ಲ ಏನಾಗ್ತಿತ್ತು, ಉದ್ಯೋಗ ಸಿಗ್ತಾ ಇತ್ತು. ಬಟ್ ಈ ವರ್ಷ ಅಕ್ಟೋಬರ್ನಲ್ಲಿ ಆ ರೀತಿ ಕೌನ್ಸ್ಲಿಂಗ್ ಮಾಡಲಾರ್ದೇ ಇದ್ದವರನ್ನ ಇದ್ದಂಥ ಪ್ಲೇಸ್ನಲ್ಲೇ ಕಂಟಿನ್ಯೂಯೇಷನ್ ಮಾಡಿರೋದ್ರಿಂದ ನಾವೆಲ್ಲ ಒಂದನೇ ರೌಂಡು, ಎರಡನೇ ರೌಂಡಲ್ಲಿ ರ್ಯಾಂಕ್ ಟಾಪರ್ಸ್ ಎಲ್ಲ, ಟಾಪ್ ರ್ಯಾಂಕ್ ಇದ್ದವರೆಲ್ಲ ನಾವು ಉದ್ಯೋಗವನ್ನು ಕಳ್ಕೊಂಡು, ಅದಾಲತ್ತು, ಟ್ರಾನ್ಸ್ಫರು ಮತ್ತು ಏನು ಅಂದರೆ ನ್ಯೂ ರಿಕ್ರೂಟ್ಮೆಂಟು ಮತ್ತು ಬೇರೆ ಬೇರೆ ಉದ್ದೇಶಗಳಿಂದ ಟೆಕ್ನಿಕಲ್ ಇಶ್ಯೂಸ್ ಆಗಿ ನಾವೆಲ್ಲ ಹೊರಗೆ ಬಂದಿದ್ದೀವಿ. ಹಾಗಾಗಿ ನಾವು ಅಕ್ಟೋಬರಿಂದನೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾನೆ ಇದ್ದೀವಿ ಕಂಟಿನ್ಯೂಸ್ ಆಗಿ, ಜನರಲ್ ಕೌನ್ಸಿಲಿಂಗನ್ನು ಮಾಡಿರಿ ಅಂತೇಳಿ. ಬಟ್ ಯಾರು ಇದನ್ನು ತಲೆಗೆ ತಗೋತಾ ಇಲ್ಲ, ಮನ್ಸಿಗೆ ತಗೋತಾ ಇಲ್ಲ. ನಾವೆಲ್ಲರೂ ಬೀದಿಗೆ ಬಂದಿದ್ದೀವಿ. ಟಾಪ್ ರ್ಯಾಂಕ್ ಇದ್ದು ನಾವು ಬೀದಿಗೆ ಬಂದಿದ್ದೀವಿ. ಹಾಗಾಗಿ ಈ ಕಂಟಿನ್ಯೂಯೇಷನ್ ಆರ್ಡ್ರನ್ನು ಏನು ರದ್ದು ಮಾಡಿ, ಆನ್ಲೈನ್ ಕೌನ್ಸಿಲಿಂಗನ್ನು ಮಾಡಿ, ಜನರಲ್ ಮೆರಿಟ್ ವೈಸ್ ನಮ್ಗೆ ಉದ್ಯೋಗವನ್ನು ಕೊಡಬೇಕು ಅಂತೇಳಿ ಸಾಕಷ್ಟು ಸತಿ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ಕೂಡ ಬಂದಿದ್ದೀವಿ. ಆದರೆ ಇಲ್ಲಿ ಸದನದಲ್ಲಿ ಸೆಷನ್ ನಡೀತಾ ಇರೋದ್ರಿಂದ ನಮ್ಗೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಉನ್ನತ ಶಿಕ್ಷಣ ಸಚಿವರಾಗಲಿ, ಬೇರೆ ಯಾವುದೇ ಆ, ಸಚಿವರು ನಮ್ಗೆ ಅವೈಲೇಬಲ್ ಆಗಲಿಲ್ಲ. ಹಾಗಾಗಿ ನಮ್ಗೆ ಒಳಗೂ ಬಿಡೋಕೆ ಪರ್ಮಿಷನ್ ಕೊಡಲಿಲ್ಲ. ಭಾಳಷ್ಟು ಕಷ್ಟಪಟ್ಟು ಕೆಲವೇ ಕೆಲವು ಜನ ನಾವು ಒಳಗೆ ಹೋದ್ವಿ. ಹೋಗಿ ಅವರ ಆಪ್ತ ಕಾರ್ಯದರ್ಶಿಗಳಿಗೆ ಭೇಟಿಯಾಗಿ ನಮ್ಮ ದುಃಖವನ್ನು ಹೇಳ್ಕೊಂಡು, ಕಮಿಷನರ್ ಅವ್ರಿಗೂ ಭೇಟಿಯಾಗಿ ನಮ್ಮ ದುಃಖವನ್ನು ಹೇಳ್ಕೊಂಡು, ಎಲ್ರಿಗೂ ನಾವು ನಮ್ಮ ಮನವಿಯನ್ನು ಸಲ್ಲಿಸ್ತಿದ್ದೀವಿ ಸಲ್ಲಿಸಿದ್ದೀವಿ. ಸುಮಾರು ಆರೇಳು ತಿಂಗಳಿಂದ ನಾವು ಯಾರೂ ಜಾಬಲ್ಲಿಲ್ಲ.
ರ್ಯಾಂಕ್ ಇದ್ದು ಕೂಡ ನಾವೆಲ್ಲ ನಿರ್ಗತಿಕರಾಗಿದ್ದೀವಿ. ಹಾಗಾಗಿ ಮತ್ತೆ ಒಳಗಿರೋರು ಕಡಿಮೆ ರ್ಯಾಂಕಲ್ಲಿ ಇದ್ರೂ ಕೂಡ ಪ್ರತಿ ವರ್ಷದಂತೆ ಶೈಕ್ಷಣಿಕ ವರ್ಷಕ್ಕೆ ಮೂರು ಪಾಯಿಂಟ್ ತಗೊಂಡು ಅವ್ರು ನಮ್ಗಿಂತ ಸುಮಾರು ಮೇಲೆ ಹೋಗ್ತಾ ಇದ್ದಾರೆ ಮತ್ತು ನಾವು ನಿರ್ಗತಿಕರಾಗ್ತೀವಿ. ಇದನ್ನು ಗಂಭೀರವಾಗಿ ಪರಿಗಣಿಸಿ ನಮಗೆ ಆದಷ್ಟು ಬೇಗ ನಮ್ಗೆ ಕರ್ನಾಟಕದಾದ್ಯಂತ ಜನರಲ್ ಮೆರಿಟ್ ವೈಸ್ ನಮ್ಗೆ ಕೌನ್ಸಿಲಿಂಗ್ ಮಾಡಬೇಕು ಅಂತ ನಾವು ಮನವಿ ಕೊಟ್ಟಿದ್ದೀವಿ. ಈಗೂ ಅದನ್ನು ಅವರು ಮನಸ್ಸಿಗೆ ತಗೊಂಡು ಅದನ್ನು ನೆರವೇರಿಸಲಿಲ್ಲ ಅಂತಂದರೆ ನಮ್ಗೆ ದಯಮಾಡಿ ನಮ್ಮೆಲ್ಲರಿಗೂ ದಯಾಮರಣಕ್ಕೆ ನಾವು ಮುಂದಿನ ಸತಿ ನಾವು ಅಪೀಲ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು.
ಭೇಟಿಯಾಗಿ ನಮ್ಮ ಮನವಿಗಳನ್ನು ಸಲ್ಲಿಸಿದ್ವಿ. ಅತಿಥಿ ಉಪನ್ಯಾಸಕರ ಈ ಹೋರಾಟವನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಇದರಲ್ಲಿ ಯಾರೆಲ್ಲ ಕೌನ್ಸಿಲಿಂಗ್ ಮಾಡದಲೇ ಹೊರಗುಳಿರುವಂತಹ ಎಲ್ಲ ಉಪನ್ಯಾಸಕ ಮಿತ್ರರಿಗೆ ಇವತ್ತು ಅವರ ಜೀವನ ಶೈಲಿ ಮಾಡ ಈ ಜೀವನವನ್ನ ನಿರ್ವಹಣೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಸರ್ಕಾರದ ಮನವಿಯನ್ನ ನಾವು ಪ್ರತಿಯೊಬ್ಬ ಮಂತ್ರಿಗಳಿಗೆ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆ ಸಲ್ಲಿ ಸಲ್ಲಿಸಬೇಕಾದ್ರೆ ನಾವು ಪಟ್ಟಂತಹ ಪಾಡು ತುಂಬಾ ಕಷ್ಟ ಇದೆ. ವಿಧಾನಸೌಧದೊಳಗೆ ಒಳಗೆ ಹೋಗ್ಬೇಕಾದ್ರೆ ನಮಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಕಷ್ಟವನ್ನು ಅನುಭವಿಸಿದ್ವಿ. ಆದ್ರೆ ಯಾವ ಸಚಿವರು ಸಿಗದೇ ಇರೋ ಕಾರಣ ಎಲ್ಲ ಪಿ ಎಸ್ಗಳಿಗೆ ನಾವು ನಮ್ಮ ಮನವಿಯನ್ನು ಸಲ್ಲಿಸಿದ್ವಿ. ಆ ಜೊತೆಗೆ ಇವತ್ತು ಕಮಿಷನರ್ಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ವಿ. ದಯಮಾಡಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡೋದೇನು ಅಂದ್ರೆ, ದಯಮಾಡಿ ಜನರಲ್ ಕೌನ್ಸಿಲಿಂಗ್ ಅನ್ನ ಮಾಡ್ರಿ. ತಾತ್ಕಾಲಿಕ ಅನ್ನುವಂಥದ್ದನ್ನ ಮಾಡಿ ಎರಡ್ ಸಾವಿರದ ಐನೂರ ಎಂಬತ್ನಾಲ್ಕು ಮಂದಿ ಆ ಕುಟುಂಬ ನಿರ್ವಹಣೆಯನ್ನು ಮಾಡೋದಕ್ಕೆ ತುಂಬಾ ಕಷ್ಟಕರವಾಗಿದೆ. ದಯಮಾಡಿ ನಮಗೆ ಜನರಲ್ ಕೌನ್ಸಿಲಿಂಗ್ ಅನ್ನ ಮಾಡಿ. ಆ ಜನರಲ್ ಕೌನ್ಸಿಲಿಂಗ್ ಮಾಡೋದಕ್ಕೆ ನೀವೇನು ಮುಂದಿನ ಕಾರ್ಯಕ್ರಮ ಕಾರ್ಯಗಳನ್ನ ತೆಗೆದುಕೊಳ್ತೀರಿ ಅಥವಾ ಕ್ರಮಗಳನ್ನ ತೆಗೆದುಕೊಳ್ತೀರಿ, ಅದನ್ನ ದಯಮಾಡಿ ಮಾಡಿ. ಇಲ್ಲ ಅಂದ್ರೆ ಮುಂದಿನ ಸರಿ ನಾವು ಬಂದ ಸಂದರ್ಭದಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ನಾವು ಮನವಿ ಪತ್ರವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ದಯಾಮರಣದ ಪತ್ರವನ್ನು ತೆಗೆದುಕೊಂಡು ಬಂದು ತಮ್ಮ ಮುಂದೆ ನಿಲ್ತೀವಿ. ಕೊನೆ ಪಕ್ಷ ನಮಗೆ ದಯಾಮರಣವನ್ನಾರು ಕೊಡಲಿಕ್ಕೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದಯಮಾಡಿ ಇನ್ನೊಂದು ನಮಗೆ ಹೆದರಿಕೆ ಆಗಿರುವಂಥದ್ದು ಏನು ಅಂದ್ರೆ, ಈಗೇನು ಪಾಯಿಂಟ್ಸು ಅವರಿಗೆ ಕೌಂಟ್ ಆಗ್ತಾ ಇದೆ, ಪ್ರತಿ ವರ್ಷಕ್ಕೆ ಮೂರು ಪಾಯಿಂಟ್ಗಳನ್ನು ನಾವು ಕೌಂಟ್ ಮಾಡ್ತಾ ಇದ್ದೀವಿ. ತಾತ್ಕಾಲಿಕ ಅಂತ ಹೇಳಿ ಆ ಮೂರು ಪಾಯಿಂಟ್ಗಳನ್ನ ಯಾರು ಗಳಿಸ್ತಾ ಇದ್ದಾರೆ ಅವರಿಂದ ನಮಗೆ ಇನ್ನೂರು ಜನ ಮೇಲು ಹೋಗುವಂತ ಭಯ ಕೂಡ ಕಾಡ್ತಾ ಇದೆ. ಅದು ಕೂಡ ನಮ್ಮ ಮನಸ್ಸಿನ ಮೇಲೆ ಖಿನ್ನತೆಯನ್ನ ಕಾಡುವಂಥದ್ದಿದೆ. ದಯಮಾಡಿ ಕನ್ಸಿಡರ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಆ ಮೂರು ಪಾಯಿಂಟನ್ನ ಕನ್ಸಿಡರ್ ಮಾಡ್ರಿ, ಇಲ್ಲಾಂದ್ರೆ ಎಲ್ರಿಗೂ ಕೂಡ ಆ ಮೂರು ಪಾಯಿಂಟನ್ನ ತೆಗೆದಾಕ್ಬಿಡ್ರಿ. ತಾತ್ಕಾಲಿಕ ಇರೋದ್ರಿಂದ ಅದನ್ನ ರಿಸೈನ್ ಮಾಡ್ರಿ. ಅಥವಾ ಕೋವಿಡ್ ಟೈಮ್ನಲ್ಲಿ ಎಷ್ಟು ದಿವಸ ಮಾಡ್ಲಿ ಬಿಡ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಯಾರೆಲ್ಲ ಉಪನ್ಯಾಸಕ ಮಿತ್ರರು ಕೆಲಸ ಮಾಡಿದ್ರು ಅವರೆಲ್ಲರನ್ನ ಪರಿಗಣನೆ ತಗೊಂಡು ಆ ಮೂರು ಅಂಕಗಳನ್ನ ಕೊಡಬೇಕು. ಅಥವಾ ಯಾರಿಗೂ ಕೂಡ ಈ ಮೂರು ಅಂಕಗಳನ್ನ ಕೊಡದೇ ಇರೋ ಹಾಗೆ ಒಂದು ತೀರ್ಮಾನವನ್ನು ತೆಗೆದುಕೊಂಡು ನಮಗೆ ಆಗುವಂತಹ ಖಿನ್ನತೆಯನ್ನು ದೂರ ಮಾಡಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ತೇನೆ.
ಡಾಕ್ಟರ್ ತಿಮ್ಮಕ್ಕ ಅಂತ ಹೇಳಿ ನಾನು Mulbagal college G F G ಸಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನನ್ಗೆ ಹದಿಮೂರು ವರ್ಷ ಸರ್ವಿಸ್ ಆಗಿದೆ. ಇಡೀ ಸ್ಟೇಟ್ಗೆ ನಾನು ಹೆಣ್ಮಕ್ಳಲ್ಲಿ ಫಸ್ಟ್ ಇದ್ದೀನಿ. ಆದ್ರೂ ನನಗೆ ವರ್ಕ್ ಫಾಲ್ ಆಗಿಲ್ಲ. ವರ್ಕ್ ಮರ್ಜ್ ಮಾಡಿ ಈ ಥರ ಆಗಿದೆ. ದಯವಿಟ್ಟು ಎಲ್ರಿಗೂ ಜನರಲ್ ಕೌನ್ಸಿಲಿಂಗ್ ಮುಖಾಂತರ ನಮಗೆ ವರ್ಕ್ ಲೋಡನ್ನು ಕಲ್ಪಿಸ್ಕೊಡ್ಬೇಕು. ಅದೇ ರೀತಿ ನಮ್ಗೆಲ್ರಿಗೂ ವರ್ಕ್ ಬರೋ ಥರ ನೀವು ಮಾಡಬೇಕಾಗಿ ದಯವಿಟ್ಟು ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.